ಎಲ್ರಿಗೂ ನಮಸ್ತೆ. ವೀಕ್ಷಕರಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಯಾಕಂತಂದರೆ ನಾನು ಕಳೆದ ಎಪಿಸೋಡ್ನಲ್ಲಿ ಹೃದಯಾಘಾತದ ಬಗ್ಗೆ ಈ ಸುದ್ದಿವಾಹಿನಿ ಮೂಲಕ ಹಲವಾರು ವಿಷಯಗಳನ್ನ ನಾನು ಹೇಳಿದ್ದೀನಿ. ಸ ಸರಿಸುಮಾರು ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ವೀಕ್ಷಕರು ಅದನ್ನು ವೀಕ್ಷಿಸಿ ನಾ ಲೈಕ್ ಕೊಟ್ಟು ನನಗೆ ಮೆಸೇಜು ಸಹ ಮಾಡಿದರು. ಅದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಎಪಿಸೋಡ್ನಲ್ಲಿ ನಾನು ಡಯಾಬಿಟಿಸ್ ಮೆಲೈಟಸ್ ಅಂತಂದರೆ ಸಕ್ಕರೆ ಕಾಯಿಲೆ, ಇದರ ಬಗ್ಗೆ ನಾನು ವೀಕ್ಷಕರಿಗೆ ಒಂದು ಹೆಲ್ತ್ ಎಜುಕೇಷನ್ ಅಂದರೆ ಹೆಲ್ತ್ ಅವೇರ್ನೆಸ್ ಕೊಡಬೇಕಂತ ನಾನು ಈ ಮಾತಾಡೋದಕ್ಕೆ ಬಂದಿದ್ದೀನಿ. ಈ ಡಯಾಬಿಟಿಸ್ ಮೆಲೈಟಸ್ ಅನ್ನೋದು ಇಂಡಿಯಾ ನಂಬರ್ ಒನ್ ಸ್ಥಾನದಲ್ಲಿದೆ. ಪ್ರಪಂಚದಲ್ಲೇ ಡಯಾಬಿಟಿಸ್ ಮೆಲೈಟಸ್ ನಂಬರ್ ಒನ್ ಸ್ಥಾನದಲ್ಲಿದೆ. ಅದಕ್ಕೆ ಕಾರಣಗಳು ಹಲವಾರು. ಇತ್ತೀಚಿನ ದಿನಗಳಲ್ಲಿ ಇದು ಮೊದಲು ಅರವತ್ತು ವರ್ಷ ಎಪ್ಪತ್ತು ವರ್ಷದ ಮೇಲ್ಪಟ್ಟವರಿಗೆ ಇದು ಡಯಾಬಿಟಿಸ್ ಮೆಲೈಟಸ್ ಬರ್ತಾ ಇತ್ತು. ಅದು ಸಾಹುಕಾರರಿಗೆ ಬರುವಂಥ ಕಾಯಿಲೆ ಅಂತ ನಾವು ಮೊದಲು ಹೇಳ್ತಾ ಇದ್ವಿ. ಈಗ ನಾವು ನೋಡಿದಾಗ ಸರ್ವೆಗಳನ್ನ, ಹಲವಾರು ಸರ್ವೆಗಳು ನಡೆದಿದೆ. ಅದನ್ನು ನೋಡಿದಾಗ ಅನಂತರ ನಾನು ಕ್ಲಿನಿಕ್ಕಿನಲ್ಲಿರ್ಬೋದು, ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿರ್ಬೋದು, ಎಲ್ಲ ನೋಡಿದಾಗ ರೂರಲ್ ಅಂದರೆ ಹಳ್ಳಿ ಜನಕ್ಕೂ ಸಹ, ಅನಂತರ ಬಡವರಿಗೂ ಸಹ ಈ ಕಾಯಿಲೆ ತುಂಬಾ ಜಾಸ್ತಿ ಆಗಿದೆ. ಅದಕ್ಕೆ ಕಾರಣ ನಮ್ಮ ದೇಶದಲ್ಲಿ ನಮಗೆ ಭಾರತೀಯರಿಗೆ ಅದು ನಮ್ಮ ಜೀನ್ಸೂ ಸಹ ಡಯಾಬಿಟಿಕ್ ಜೀನ್ಸೇ ಇದೆ, ಡಯಾಬಿಟಿಸ್ ಜೀನ್ಸೇ ಇದೆ ಅಂತ ಪ್ರೂವ್ ಆಗಿದೆ. ಅದನ್ನು ಒಂದು ಕಾರಣ ಇದೆ. ಇನ್ನೊಂದು ನಮಗೆ ನಮ್ಮ ಭಾರತೀಯರಿಗೆ ಮಸಲ್ ಮಾಸ್ ಕಡಿಮೆ ಇದೆ ಅಂತ ಅದನ್ನು ಸಹ ಹಲವಾರು ಇದರಲ್ಲಿ ಬಂದಿದೆ. ನಾನು ಜರ್ನಲ್ಸ್, ಸುಮಾರು ಜರ್ನಲ್ಸ್ ನೋಡಿದ್ದೀನಿ, ಅಮೇರಿಕನ್ ಜರ್ನಲ್ಸು ನೋಡಿದ್ದೀನಿ. ಆಮೇಲೆ ಕೆಲವೆಲ್ಲ ನೋಡಿದಾಗ ಅದರಲ್ಲಿ ಭಾರತೀಯರಿಗೆ ಇದಕ್ಕೆ ಕಾರಣಗಳು ಇವೆರಡು ಅಂತ ಇದೆ. ಆದ್ರೂ ಸಹ ಇನ್ನೂ ಹತ್ತು ಹಲವಾರು ಕಾರಣಗಳು ನಮ್ಮ ಈ ಡಯಾಬಿಟಿಸ್ ಬರೋದಕ್ಕೆ ಕಾರಣಗಳಿದೆ. ಡಯಾಬಿಟಿಸ್ನಲ್ಲಿ ಎರಡು ವಿಧ ಇದೆ. ಒಂದು type one diabetes, type two diabetes. Type one ಅಂತಂದರೆ ಇಪ್ಪತ್ತು ವರ್ಷದ ಒಳಗಡೆ ಬರುವಂಥದ್ದನ್ನು ಇನ್ಸುಲಿನ್ ಡಿಪೆಂಡೆಂಟ್ ಅಥವಾ ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಟೈಪ್ ಟು ಡಯಾಬಿಟಿಸ್ ಅಂತಂದರೆ ಇಪ್ಪತ್ತು ವರ್ಷದ ಮೇಲ್ಪಟ್ಟು, ಅಂದರೆ ಅಡಲ್ಟ್ ಡಯಾಬಿಟಿಸ್ ಮೆಲೈಟಸ್, ಅದು ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂತ. ಅಂತಂದರೆ ಈಗ ಚಿಕ್ಕ ವಯಸ್ಸಿನಲ್ಲಿ ಬರೋಂಥ ಇನ್ಸುಲಿನ್ ಡಿಪೆಂಡೆಂಟ್ ಬೈ ಡಯಾಬಿಟಿಸ್ನವ್ರಿಗೆ ಇನ್ಸುಲಿನ್ ಕೊಟ್ಟರೆ ಮಾತ್ರ ಅದು ವರ್ಕ್ ಆಗೋದು, ಯಾವ ಟ್ಯಾಬ್ಲೆಟ್ಸು ವರ್ಕ್ ಆಗಲ್ಲ. ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂದರೆ ಅಡಲ್ಟ್ ಡಯಾಬಿಟಿಸು ಇಪ್ಪತ್ತು ವರ್ಷ ಮೇಲ್ಪಟ್ಟು ಬರೋದಕ್ಕೆ ಮೆಡಿಸಿನ್ಸ್ ಇದೆ, ಆಮೇಲೆ ಇಂಜೆಕ್ಷನ್ಸೂ ಇದೆ, ಹಲವಾರು ಮೆಡಿಸಿನ್ಸ್ ಬಂದಿದೆ. ಈಗ ಆಧುನಿಕ ಮೆಡಿಸಿನ್ಗಳಿಂದ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. ಈಗ ಯುವಕರಲ್ಲಿ ಯಾಕೆ ಇದು ಡಯಾಬಿಟಿಸ್ ಮೆಲೈಟಸ್ ಜಾಸ್ತಿ ಆಗಿದೆ ಅಂತಂದರೆ, ಯುವಕರು ಹೆಚ್ಚಾಗಿ ಹೊರಗಡೆನೆ ಫುಡ್ನ ಲೈಕ್ ಮಾಡ್ತಾರೆ. ಅಂದರೆ ಜಾಸ್ತಿ ಕ್ಯಾಲರೀಸ್ ಇರೋದು, ಜಂಕ್ ಫುಡ್ ಇರೋದು, ಆಮೇಲೆ ಈ ಚಿಪ್ಸು, ಈ ಥರ ಆಯಿಲ್ ಕಂಟೆಂಟ್ ಜಾಸ್ತಿ ಇರೋವಂಥದ್ದು. ಅದು ಅವ್ರು ನಮಗೆ ಆ್ಯಕ್ಚುಲಿ ನಮ್ಮ ಒಬ್ಬ ಮನುಷ್ಯನಿಗೆ ಎರಡು ಸಾವಿರದ ಒಳಗಡೆ ನಮಗೆ ಕ್ಯಾಲರೀಸು ಸಾಕಾಗುತ್ತೆ ಒಂದು ಒಂದು ದಿನಕ್ಕೆ. ಅದು ನಾವು ಜಂಕ್ ಫುಡ್ಸು, ಆಮೇಲೆ ಹೊರಗಡೆನೆ ಫುಡ್ಸು, ಫ್ರೈಡ್ ಐಟಮ್ಸು ಇಂಥದನ್ನೆಲ್ಲ ತಿನ್ನೋದ್ರಿಂದ ನಾವು ಐದು ಸಾವಿರದಿಂದ ಎಂಟು ಸಾವಿರ ಕ್ಯಾಲರೀಸ್ವರೆಗೂ ರೀಚ್ ಆಗಿಬಿಡ್ತೀವಿ. ಅದೂ ಒಂದು ಕಾರಣ ಇದೆ. ಆಮೇಲೆ ಯುವಕರು ಈ ಆಧುನಿಕ ಯುಗದಲ್ಲಿ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಮೊಬೈಲ್ ಇರ್ಬೋದು, ಆಮೇಲೆ ಕಂಪ್ಯೂಟ್ರು ಕಂಪ್ಯೂಟರ್ಕರಣ ಇರ್ಬೋದು. ಇದೆಲ್ಲನೂ ಸಹ ಅವರಿಗೆ ತುಂಬಾ ಓವರ್ ಸ್ಟ್ರೆಸ್ ಆಗಿ ಇದು ಡಯಾಬಿಟಿಸ್ ಬರೋದಕ್ಕೆ ಕಾರಣ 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 ಆಗುತ್ತೆ. ಅನಂತರ ಡಯಾಬಿಟಿಸ್ ಬರೋದಕ್ಕೆ ಇನ್ನೊಂದು ಕಾರಣ ಏನಂದರೆ, ನಾವು ಟೈಮ್ ಟೈಮ್ ಊಟ ಮಾಡದೇ ಇರೋಂಥದ್ದು. ಟೈಮ್ ಅಂತಂದರೆ ಈಗ ಬೆಳಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ತಿಂದ್ವಿ ಅಂದ್ರೆ ಅದನ್ನು ಕಂಟಿನ್ಯೂ ಮಾಡಬೇಕು. ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆ ಅಂದರೆ ಊಟ ಮಾಡ್ತೀವಿ ಅಂದರೆ ಅದನ್ನು ಕಂಟಿನ್ಯೂ ಮಾಡಬೇಕು. ಸಂಜೆ ಯಾವ್ದಾನ ಸ್ನ್ಯಾಕ್ಸು, ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ಊಟ. ಇದನ್ನು ನಾವು ಯಾವಾಗ ಮೇಂಟೈನ್ ಮಾಡೋದಿಲ್ವೋ ಅವರು ಬೇಗನೆ ಈ ಡಯಾಬಿಟಿಸ್ ಕಾಯಿಲೆಗೆ ತುತ್ತಾಗ್ತಾರೆ. ಅನಂತರ ಜೀನ್ಸ್, ಈಗ ತಂದೆ ತಾಯಿಗೆ ಇಬ್ಬರಿಗೂ ಇತ್ತು ಡಯಾಬಿಟಿಸ್ ಮೆಲೈಟಸ್ ಅಂದರೆ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ಅದರಲ್ಲಿ ಎಷ್ಟನೇ ಮಗ ಬರ್ತದೆ, ಮೊದಲನೇವ್ರಿಗಂತೂ ಚಾನ್ಸಸ್ ಜಾಸ್ತಿ ಇರುತ್ತೆ, ಎರಡನೇವ್ರಿಗೆ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಇದೆಲ್ಲನೂ ಸಹ ತುಂಬಾ ಜನರಲ್ಸ್ ಜನ್ ಜನರಲ್ಗಳನ್ನ ನಾನು ನೋಡಿದ್ದೀನಿ, ಅದನ್ನು ಸ್ಟಡಿ ಮಾಡಿದ್ದೀನಿ, ಅದರಲ್ಲೆಲ್ಲನೂ ನಾವು ನೋಡಿದ್ದೀವಿ. ಆಮೇಲೆ ನಾ ನಮ್ಮ ಡೇ ಟು ಡೇ ಪ್ರಾಕ್ಟೀಸ್ನಲ್ಲಿನೂ ಸಹ ಈ ಥರ ಪೇಷಂಟ್ಸ್ನ ನಾವು ನೋಡ್ತಾ ಇರ್ತೀವಿ. ನಾವು ಈ ಡಯಾಬಿಟಿಸ್ ಮೆಲೈಟಸ್ನ ನಾವು ಸರಿಯಾಗಿ ಕಂಡಿಡಿದು ಟ್ರೀಟ್ಮೆಂಟ್ ಮಾಡಿಲ್ಲ ಅಂತಂದರೆ ಚಿಕ್ಕ ವಯಸ್ಸಿನಲ್ಲಿ ಅವರು ಕಾಂಪ್ಲಿಕೇಶನ್ಸ್ಗೆ ತುತ್ತಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಆಮೇಲೆ ಈ ಕೋವಿಡ್ ಬಂದು ಹೋದ ಮೇಲಂತೂ ಈ ಡಯಾಬಿಟಿಸ್ ಮೆಲೈಟಸ್ಸು ದುಪ್ಪಟ್ಟಾಗಿದೆ. ಮೊದಲು ಒಂದು ಫ್ಯಾಮಿಲಿನಲ್ಲಿ ನಾಲ್ಕು ಜನ ಇದ್ದರೆ ಅದರಲ್ಲಿ ಒಬ್ಬರಿಗೆ ಡಯಾಬಿಟಿಸ್ ಮೆಲೈಟಸ್ ಅಂತ ಹತ್ತು ವರ್ಷ ಹತ್ತರಿಂದ ಹದಿನೈದು ವರ್ಷದ ಹಿಂದೆ one in four members diabetes mellitus ಇರ್ತಿತ್ತು. ಈಗ ಕೋವಿಡ್ ಬಂದು ಹೋದ್ಮೇಲೆ ಕೋವಿಡ್ ಏನು ಆ ವೈರಸ್ಸು ನಮ್ಮ ದೇಶದ ದೇಹನ ಒಕ್ಕಿಗೆ ನಾವು ಆ ರೋಗಕ್ಕೆ ತುತ್ತಾಗಿದ್ದು ಸಹ ಅಥವಾ ಹಂಗೇನೆ ನಮ್ಮ ದೇಹದಲ್ಲಿ ಅದು ಎಂಟ್ರಿ ಆಗಿರುತ್ತೆ. ಆದರೆ ಈಗ ಟೆಸ್ಟ್ ಮಾಡಿ ನೋಡಿದ್ರೆ ಎಷ್ಟೋ ಪೇಷಂಟ್ಸ್ಗೆ ನಾವು ಇಲ್ಲಿ ಬಂದಾಗ ವೀಕ್ನೆಸ್ ಅಂತ ಬರ್ತಾರೆ, ಬಾಯಾರಿಕೆ ಜಾಸ್ತಿ ಅಂತ ಬರ್ತಾರೆ, ಆಮೇಲೆ ನಾನು ಸಣ್ಣ ಆಗಿದ್ದೀನಿ ಅಂತ ಬರ್ತಾರೆ, ಆಮೇಲೆ ಏರ್ ಲಾಸ್ ಆಗಿದೆ ಅಂತ ಬರ್ತಾರೆ, ಜನರಲೈಸ್ ವೀಕ್ನೆಸ್ ಅಂತ ಬರ್ತಾರೆ, ಆಮೇಲೆ ನನಗೇನು ಕೆಲಸ ಮಾಡೋಕ್ಕಾಗಲ್ಲ ಅಂತ ಬರ್ತಾರೆ, ಆಮೇಲೆ ಎಕ್ಸೆಸಿವ್ ಅಂದರೆ ತುಂಬಾ ಬಾಯಾರಿಕೆ, ತುಂಬಾ ಯೂರಿನೇಷನ್, ಯೂರಿನ್ಗೆ ಜಾಸ್ತಿ ಹೋಗೋದು, ಈ ಥರ ಎಲ್ಲ ಬರ್ತಾ ಇರ್ತಾರೆ. ಬಂದು ಚೆಕ್ ಮಾಡಿ ನೋಡಿದಾಗ ಖಂಡಿತವಾಗ್ಲೂ ಅವರಿಗೆ ಮುನ್ನೂರು ನಾನ್ನೂರು ಅಷ್ಟೆಲ್ಲ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಅದು ಯುವಕರಲ್ಲೇ, ಚಿಕ್ಕ ವಯಸ್ಸಿನವ್ರನ್ನಲ್ಲೇ ಎಷ್ಟೋ ಜನ ಅನ್ಡಿಟೆಕ್ಟೆಡ್ ಡಯಾಬಿಟೀಸ್ನ ನಾವು ಇಲ್ಲಿ ಬಂದಾಗ ಡಿಟೆಕ್ಟ್ ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ಇದು ಕೋವಿಡ್ ಕೋವಿಡ್ ವೈರಸ್ ಇನ್ಫೆಕ್ಷನ್ ಆಗ ಅದು ಅದು ಒಂದು ಕಾರಣ ಇದೆ ನಮ್ಮ ದೇಶದಲ್ಲಿ ಡಯಾಬಿಟಿಸ್ ಮೆಲೈಟಸ್ಸು ಜಾಸ್ತಿ ಆಗೋದಕ್ಕೆ. ಈಗ ಸದ್ಯದ ಸ್ಥಿತಿನಲ್ಲಿ ದೇ ಪ್ರಪಂಚದಲ್ಲಿ ನಮ್ಮ ಇಂಡಿಯಾ ಡಯಾಬಿಟಿಸ್ ಮೆ ಮೆಲೈಟಸ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಅನಂತರ ಡಯಾಬಿಟಿಸ್ ಮೆಲೈಟಸ್ ಜೊತೆಗೆ ಬಿ ಪಿನೂ ಸಹ ಜೊತೆಗೆ ಸೇರ್ಕೊಳ್ಳುತ್ತೆ. ಆಮೇಲೆ ಡಯಾಬಿಟಿಸ್ ಮೆಲೈಟಸ್ ಟೆಸ್ಟ್ ಮಾಡಿದಾಗ ಅವರಿಗೆ ತುಂಬಾ ಐ ತುಂಬಾ ಜಾಸ್ತಿ ಕೊಲೆಸ್ಟ್ರಾಲ್ ಅಂತಂದರೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದರೆ ಟ್ರೈಗ್ಲಿಸರೈಡ್ಸು, ಎಲ್ ಡಿ ಎಲ್ಲು, V D V L D ಎಲ್ಲು ಇದೆಲ್ಲ ಜಾಸ್ತಿ ಇರುತ್ತೆ. ಒಂದು ಪೇಷಂಟ್ ಡಯಾಬಿಟಿಸ್ ಪೇಷಂಟ್ ಅಂತ ನಾವು ಡಿಟೆಕ್ಟ್ ಮಾಡಿದ್ಮೇಲೆ ಅವ್ರಿಗೆಲ್ಲನೂ ಟೆಸ್ಟ್ಗಳು ಮೊದಲೇ ಮಾಡಬೇಕಾಗುತ್ತೆ. ಒಂದು ಅವ್ರದ ರಕ್ತ ಎಷ್ಟಿದೆ, ಎಷ್ಟು ಗ್ರಾಮ್ ಇದೆ, ಆಮೇಲೆ ಅವ್ರ ಕಿಡ್ನಿ ಹೇಗಿದೆ, ಅವನ ಹಾರ್ಟ್ ಹೇಗಿದೆ, ಆಮೇಲೆ ಅವ್ರ ಕಣ್ಣು ಹೇಗಿದೆ, ಆಮೇಲೆ ನರಗಳು ವರ್ಕ್ ಆಗ್ತಾ ಇದೆಯಾ ಸರಿಯಾಗಿ, ಅಥವಾ ನರಗಳು ವೀಕ್ನೆಸ್ ಇದೆಯಾ, ಆಮೇಲೆ ಕಾಲು ಊತ ಬರುತ್ತಾ, ಆಮೇಲೆ ಕಾಲಲ್ಲಿ ಸೆನ್ಸೇಷನ್ ಇದೆಯಾ, ಆಮೇಲೆ ಕಣ್ಣು ಕಾಣಿಸ್ತಾ ಇದೆಯಾ, ಆಮೇಲೆ ಈ ಥರ ಎಲ್ಲನೂ ಎಲ್ಲ ಟೆಸ್ಟ್ಗಳನ್ನು ಫಸ್ಟ್ ಟೈಮ್ ಬಂದಾಗ ನಾವು ಖಾಲಿ ಹೊಟ್ಟೆನಲ್ಲಿ ಮಾಡಬೇಕಾಗುತ್ತೆ. ಅದನ್ನು ಮಾಡಿಬಿಟ್ಟು ಆನಂತರ ನಾವು ಟ್ರೀಟ್ಮೆಂಟು ಸ್ಟಾರ್ಟ್ ಮಾಡ್ತೀವಿ. ಯೂಶ್ವಲಾಗಿ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕೆ ಮೊದಲು ಮೂರು ತಿಂಗಳದು ಅಂದರೆ ಗ್ಲೈಕಾಸಿಲೇಟೆಡ್ ಎಚ್ ಬಿ ಅಂತ ಖಾಲಿ ಹೊಟ್ಟೆಯಲ್ಲಿ ಮಾಡ್ತೀವಿ. ಅದನ್ನು ನೋಡಿಬಿಟ್ಟೆ ನಾವು ಟ್ರೀಟ್ಮೆಂಟ್ನ ಯಾವುದು ಯಾವುದು ಇವನಿಗೆ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅದು ನಾವು ಫಸ್ಟು ಸ್ಟಾರ್ಟ್ ಮಾಡಿದಾಗ ನಾವು ಮೊದಲು ಕಡಿಮೆ ಡೋಸೇಜ್ ಇರೋಂಥದ್ದು ಮೆಟ್ಫಾರ್ಮಿನ್ ಜೊತೆಗೆ ಬೇರೆ ಬೇರೆ ಇರೋಂಥದ್ದನ್ನು ಸ್ಟಾರ್ಟ್ ಮಾಡ್ತೀವಿ. ಅಂತಂದರೆ ಅದು ಇನ್ನು ಪ್ಯಾಂಕ್ರಿಯಾಸ್ ಏನಾದರೂ ವರ್ಕ್ ಆಗ್ತಾ ಇದೆ, ಇದು ಪ್ಯಾಂಕ್ರಿಯಾಸ್ ಕಾಯಿಲೆ ಅಂದರೆ ಐಲೆಟ್ಸ್ ಆಫ್ ಲ್ಯಾಂಗರ್ ಹ್ಯಾನ್ಸ್ ಅಂತ ಪ್ಯಾಂಕ್ರಿಯಾಸ್ನಲ್ಲಿರುತ್ತೆ. ಆ ಸೆಲ್ಸು ಇನ್ಸುಲಿನ್ನ ಸೆಕ್ರೀಷನ್ನ ಕಡಿಮೆ ಆದಾಗ ಅಥವಾ ಪ್ಯಾಂಕ್ರಿಯಾಸ್ ಇನ್ಯಾಕ್ಟಿವ್ ಆಗಿ ಇನ್ಸುಲಿನ್ ಸೆಕ್ರೀಷನ್ ತುಂಬಾ ಕಡಿಮೆ ಆದರೆ ಇದು ನಾವು ಡಯಾಬಿಟಿಸ್ ಮೆಲೈಟಸ್ ಅಂತ ಹೇಳ್ತೀವಿ. ಹಂಗಾಗಿ ಡಯಾಬಿಟಿಸ್ ಮೆಲೈಟಸ್ನ ಯಾರೇ ಆಗಲಿ, ಯುವಕರಿರ್ಬೋದು, ಆಮೇಲೆ ಈಗ ಡಯಾಬಿಟಿಸ್ ಮೆಲೈಟಸ್ನಿಂದ ಮೊದಲಿಂದ ಸಫರ್ ಪಡ್ತಾ ಇರೋರು ಇರ್ಬೋದು, ಯಾರೂ ಸಹ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಇದು ಸೈಲೆಂಟ್ ಕಿಲ್ಲರ್, ಗೊತ್ತಿಲ್ದಿರ ಗೊತ್ತಿಲ್ದಿರೇ ನಮಗೆ ಕಾಂಪ್ಲಿಕೇಶನ್ಸು ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಯೂಶ್ವಲಾಗಿ ಕಾಂಪ್ಲಿಕೇಶನ್ಸು ಇಪ್ಪತ್ತು ವರ್ಷ ಮೇಲ್ಪಟ್ಟು ಬರುತ್ತೆ ಡಯಾಬಿಟಿಸ್ ಮೆಲೈಟಸಲ್ಲಿ. ಅನ್ಕಂಟ್ರೋಲ್ ಡಯಾಬಿಟಿಸ್ ಅವರಿಗೆ ಅಂದರೆ ಕಂಟ್ರೋಲ್ ಇಲ್ದಿರ ಮುನ್ನೂರು ನಾನ್ನೂರು ಆ ಥರ ಶುಗರ್ ಏನಾದರೂ ಇದ್ದು ಇದ್ದರೆ ಅವರು ಕಾಂಪ್ಲಿಕೇಶನ್ಸ್ ಅಂತಂದರೆ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಕಣ್ಣು ಅವ್ರಿಗೆ ಕಣ್ಣು ಹೋಗ್ಬೋದು, ಡಯಾಬಿಟಿಕ್ ನೆಫ್ ರೆಟಿನೋಪತಿ ಅಂತ ಹೇಳ್ತೀವಿ ಕಣ್ಣು ಹೋಗೋದಕ್ಕೆ. ಆಮೇಲೆ ಬೇಗ ಪರೆ ಬರುತ್ತೆ, ಅವ್ರಿಗೆ ಬೇಗ ಕಣ್ಣು ಆಪ್ರೇಷನ್ ಮಾಡಬೇಕಾಗುತ್ತೆ. ಅನಂತರ ಡಯಾಬಿಟಿಕ್ ನ್ಯೂರೋಪತಿ ಅಂತಂದರೆ ದೇಹದಲ್ಲಿ ಶಕ್ತಿ ಕಡಿಮೆ ಆಗುವಂಥದ್ದು, ಆಮೇಲೆ ಸೆನ್ಸೇಷನ್ ಕಡಿಮೆ ಆಗುವಂಥದ್ದು, ಕಾಲು ಗಾಯ ಗಾಯಗಳಾಗಿ ಗ್ಯಾಂಗ್ರೀನ್ಗೆ ತುತ್ತಾಗುವಂಥದ್ದು ಇರ್ಬೋದು. ಆಮೇಲೆ ಅವರು ಡಯಾಬಿಟಿಸ್ ಮೆಲೈಟಸ್ನ ಕಂಟ್ರೋಲ್ ಇಲ್ದಿರ ಅದ್ರ ಜೊತೆಗೆ ಬಿ ಪಿ, ಆಮೇಲೆ ಟ್ರೈಗ್ಲಿಸರೈಡ್ಸು ಅಂದರೆ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲು, ಅದೆಲ್ಲ L D L H D L ಎಲ್ಲ ಜಾಸ್ತಿ ಇದ್ದರೆ ಅವರು ಹೃದಯಾಘಾತ, ಹಾರ್ಟ್ ಅಟ್ಯಾಕಿಗೆ ಹೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆಮೇಲೆ ಅವರು ಸ್ಟ್ರೋಕನ್ನು ಸಹ ಡಯಾಬಿಟಿಸ್, ಅನ್ಕಂಟ್ರೋಲ್ ಡಯಾಬಿಟಿಸ್ ಇರೋರಿಗೆ ಸ್ಟ್ರೋಕನ್ನು ಸಹ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಂಗಾಗಿ ನಾನು ಈ ಸುದ್ದಿವಾಹಿನಿ ಮೂಲಕ ನಾನು ಎಲ್ರಿಗೂ ನಾನು ನನ್ನ ಸಜೆಷನ್ ಏನಂತಂದರೆ, ಹೆಚ್ಚಾಗಿ ಆಹಾರನ ನಾವು ಟೈಮ್ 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 ಟೈಮ್ಗೆ ಆಹಾರ ತಗೊಳ್ಳೋದಕ್ಕೆ ನೀವು ಹೆಚ್ಚು ಒತ್ತು ಕೊಡಿ. ಆಮೇಲೆ ಎಕ್ಸಸೈಸ್ ಮಸ್ಟ್. ಅದರಲ್ಲಿ ಬೆಸ್ಟ್ ಎಕ್ಸಸೈಸ್ ಅಂತಂದರೆ ವಾಕಿಂಗ್, ಅರ್ಲಿ ಮಾರ್ನಿಂಗ್ ವಾಕ್. ಬೆಳಿಗ್ಗೆ ಮಾಡೋಕ್ಕಾಗಿಲ್ಲ ಅಂದರೆ ಸಂಜೆನಾದರೂ ಮಾಡಿ. ಯಾಕಂತಂದರೆ ನಮ್ಮ ಕಾಲಿನಲ್ಲಿ ರಿಸೆಪ್ಟಾರ್ಸ್ ಇರುತ್ತೆ, ಅದನ್ನು ನಾವು ವಾಕ್ ಮಾಡಿದಾಗ ಅದು ಇನ್ಸುಲಿನ್ ಸೆಕ್ರೀಷನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಅದಕ್ಕೆ ನಾನು ಅದಕ್ಕೆ walking is the best exercise ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವರು ಮಾಡೋದಾದರೆ ಏರೋಬಿಕ್ ಎಕ್ಸಸೈಸ್ ಮಾಡ್ಬೋದು, ಆಮೇಲೆ ಇದು ಯೋಗಾಸನಗಳು ಮಾಡ್ಬೋದು, ಅದನ್ನು ಸಹ ಪ್ಯಾಂಕ್ರಿಯಾಸ್ನ ಸ್ಟಿಮ್ಯುಲೇಟ್ ಮಾಡೋವಂಥ ಎಕ್ಸಸೈಸ್ ಆಗಿರುತ್ತೆ. ಅನಂತರ ಟೈಮ್ ಟೈಮ್ ಊಟ, ಅದು ಮೇಯ್ನು. ಡಯೆಟ್ ತುಂಬಾ ಇಂಪಾರ್ಟೆಂಟು ಡಯಾಬಿಟಿಸ್ ಮೆಲೈಟಲ್ಲಿ ಮೆಲೈಟಸಲ್ಲಿ. ಅದನ್ನು ನಾವು ಕಡಿಮೆ ಕ್ಯಾಲರಿ ಇರೋದನ್ನು ತಗೋಬೇಕು, ಆಮೇಲೆ ಕಡಿಮೆ ಫ್ಯಾಟ್ಸ್ ಇರೋದನ್ನು ತಗೋಬೇಕು, ಕಡಿಮೆ ಕಾರ್ಬೋಹೈಡ್ರೇಟ್ ಇರುತ್ತೆ ಇರೋದನ್ನು ತಗೋಬೇಕು, ಹೆಚ್ಚು ಪ್ರೋಟೀನ್ ಇರೋದು, ಹೆಚ್ಚು ವೈಟಮಿನ್ಸ್ ಇರೋವಂಥ ಫುಡ್ಡು, ಆಮೇಲೆ ಹೆಚ್ಚು ಫೈಬರ್ ಇರೋವಂಥದ್ದು, ನಾರಿನ ಪದಾರ್ಥ. ನಾರಿನ ಪದಾರ್ಥ ಜಾಸ್ತಿ ಇದ್ದರೆ ಆಟೋಮೆಟಿಕ್ಕಾಗಿ ನಮ್ಮ ಶುಗರು ಕಂಟ್ರೋಲ್ ಆಗುತ್ತೆ. ಪ್ಲಸ್ ಮೆಡಿಸ್ ಮೆಡಿಸಿನ್ಸು, ಪ್ಲಸ್ ನಮಗೆ ರೆಸ್ಟು, ಅಂದರೆ ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸು ನಿದ್ದೆ ಬೇಕೇ ಬೇಕು ಒಂದು ಡಯಾಬಿಟಿಸ್ ಮೆಲೈಟಸ್ ಇರೋ ಪೇಷಂಟಿಗೆ. ಅನಂತರ ರೆಗ್ಯುಲರ್ ಡಾಕ್ಟ್ರ್ ಹತ್ರ ಚೆಕಪ್ಪು. ಆಮೇಲೆ ಯಾರೋ ಹೇಳ್ತಾರೆ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅಂತ ಮೆಡಿಸಿನ್ಸನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಯಾವುದೋ ಎಲೆ ತಿನ್ನೋದು ಆ ಥರ ಎಲ್ಲ ಮಾಡಿದ್ರೆ ಕಾಂಪ್ಲಿಕೇಶನ್ಸ್ಗೆ ತುತ್ತಾಗಿ ನಿಮ್ಮ ಪ್ರಾಣನೇ ಕಳ್ಕೊಂಡು ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಅದರಲ್ಲಿ ಹಾರ್ಟ್ ಅಟ್ಯಾಕ್ಸು ಮತ್ತು ಸ್ಟ್ರೋಕು ಇದೆಲ್ಲನೂ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಹಂಗಾಗಿ ನೀವು ಈ ಕಾಯಿಲೆನ ಭಯಪಡೋಂಥದ್ದೇನೂ ಇಲ್ಲ. ನೀವು ಸರಿಯಾಗಿ ನಾನು ಹೇಳಿದ್ದನ್ನು exercise, correct diet, correct medicines, ಆಮೇಲೆ ರೆಸ್ಟ್, ಆಮೇಲೆ ಟೈಮ್ ಟು ಟೈಮ್ ಊಟ, ಆಮೇಲೆ ಹೆಚ್ಚಿನ ತರಕಾರಿಗಳು ಅಂದರೆ ಸೊಪ್ಪು, ಹಸಿರು ಸೊಪ್ಪು ಇಂಥದನ್ನೆಲ್ಲ ನೀವು ಯೂಸ್ ಮಾಡ್ತಾ ಹೋದರೆ ನೀವು ಜಾಸ್ತಿ ವರ್ಷ ಬದುಕ್ಬೋದು. ಆಮೇಲೆ ಕಾಂಪ್ಲಿಕೇಶನ್ಸ್ಗೆ ತುತ್ತಾಗೋ ಸಾಧ್ಯತೆಗಳು ಕಡಿಮೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಡಯಾಬಿಟೀಸ್ನ ನೆಗ್ಲೆಕ್ಟ್ ಮಾಡಬೇಡಿ. ಯುವಕರು ಆದಷ್ಟು ಜಾಗೃತರಾಗಿರಿ. ಯುವಕರು ನಿಮ್ಮ ಮನೆಯಲ್ಲಿ ಯಾರನ್ನ ಡಯಾಬಿಟಿಸ್ ಪೇಷಂಟ್ಸ್ ಇದ್ದರೆ ನೀವು ಅವರಿಗೆ ಇದನ್ನೆಲ್ಲನೂ ಸಹ ಹೇಳ್ಕೊಟ್ಟು, ಸಲಹೆಗಳು ಕೊಟ್ಟು ಅವ್ರನ್ನ ನೀವು ಅವ್ರ ಪ್ರಾಣನೂ ಉಳಿಸ್ಬೇಕು, ನಿಮ್ಮ ಪ್ರಾಣನೂ ಉಳಿಬೇಕು. ಯಾಕಂತಂದರೆ ಯುವಕರೇ ಈ ದೇಶದ ಶಕ್ತಿ, ಈ ದೇಶದ ಸಂಪತ್ತು. ಹಂಗಾಗಿ ನೀವು ಈ ಆಧುನಿಕ ಮಾದ ಅಂದರೆ ಮಾದಕ ವಸ್ತುಗಳಿರ್ಬೋದು, ಆಮೇಲೆ ಸ್ಮೋಕಿಂಗ್ ಇರ್ಬೋದು, ಡ್ರಿಂಕ್ಸು ಅಂದರೆ ಆಲ್ಕೋಹಾಲ್ ಕನ್ಸಂಪ್ಷನ್ನು, ಇದು ಡಯಾಬಿಟೀಸ್ನಲ್ಲಿ ಆದಷ್ಟು ಮಾಡದೇ ಇರೋದ್ರೆ ಒಳ್ಳೆಯದು. ಡಯಾಬಿಟೀಸ್ನಲ್ಲಿ ಸ್ಮೋಕಿಂಗ್ ಮಾಡಲೇಬಾರ್ದು, ಆಮೇಲೆ ಮಾದಕ ವಸ್ತುಗಳನ್ನ ತಗೊಳ್ಳೇಬಾರ್ದು, ಆಮೇಲೆ ಆಲ್ಕೋಹಾಲ್ನ ಆದಷ್ಟು ನೀವು ಅವಾಯ್ಡ್ ಮಾಡಿದ್ರೆ ಖಂಡಿತವಾಗ್ಲೂ ಸಹ ನೀವು ಚೆನ್ನಾಗಿ ಇರ್ಬೋದು, ಆರೋಗ್ಯವಂತರಾಗಿ ಬದುಕ್ಬೋದು, ಬೇರೆಯವರಂಗೆ ನೀವು ಸಹ ಜಾಸ್ತಿ ವರ್ಷ ಬದುಕ್ಬೋದು ಅಂತ ಈ ಸಂದರ್ಭ.
Hassan Samachara, ನೈಜ ಸುದ್ದಿಗಳ ಅನಾವರಣ.